ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸ್ಕೋರಿಂಗ್ ಪ್ಯಾಕೇಜ್ ವಿಷಯ ಗಣಿತ 2024-25ನೇ ಸಾಲಿಗಾಗಿ 10ನೇ ತರಗತಿ ವಿದ್ಯಾರ್ಥಿಗಳಿಗೆ 100 ಔಟ್ ಆಫ್ 100 ಅಂದ್ರೆ ಇಲ್ಲಿ ಥಿಯರಿ ಬರೀತಕ್ಕಂಥದ್ದು 80 ಔಟ್ ಆಫ್ 80, ಒಟ್ಟು ಅಂಕಗಳು 100 ಔಟ್ ಆಫ್ 100 ಅನ್ನ ಅಂಕಗಳಿಕೆಗಾಗಿ ಇಂಪಾರ್ಟೆಂಟ್ ಇರ್ತಕ್ಕಂಥ ಪ್ರತಿ ಘಟಕಕ್ಕೆ 5 ಕಿರು ಪರೀಕ್ಷೆಗಳು, ಪ್ರಶ್ನೆ ಪತ್ರಿಕೆಗಳು ಅಂತ. ಅಂದ್ರೆ ಪ್ರತಿ ಘಟಕಕ್ಕೆ ಇಂಪಾರ್ಟೆಂಟ್ ಇರುವಂತಹ ಮತ್ತು ಅಪ್ಲೈಡ್ ಆಗಿರ್ತಕ್ಕಂತಹ ಪ್ರಶ್ನೆಗಳನ್ನ, ಅಂದ್ರೆ ಸ್ಕೋರ್ ಮೋರ್ ಅಂದ್ರೆ ಅತಿ ಹೆಚ್ಚು ಅಂಕಗಳನ್ನು ಗಳಿಸುವುದಕ್ಕೋಸ್ಕರವಾಗಿ ನಾನು ಪ್ರತಿ ಘಟಕಕ್ಕೆ 5 ಕಿರು ಪರೀಕ್ಷೆಗಳನ್ನ ಮಾಡ್ತಾ ಇದ್ದೀನಿ. ಈ ಒಂದು ಪ್ರಶ್ನೆ ಪತ್ರಿಕೆ ಪ್ರತಿ ಘಟಕಕ್ಕೆ ಇಲ್ಲಿವರೆಗೆ ನಾನು 8 ಘಟಕ ಅಂದ್ರೆ ಈ ಒಂದು ವಿಡಿಯೋದಲ್ಲಿ ತ್ರಿಕೋನಮಿತಿಯ ಅನ್ವಯಗಳು ಅನ್ನುವಂತಹ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ 5 ಕಿರು ಪರೀಕ್ಷೆಗಳನ್ನು ಈಗ ನೋಡೋಣ. ಇಲ್ಲಿ ಸರಕಾರಿ ಪ್ರೌಢಶಾಲೆ ತಮ್ಮ ಶಾಲೆ ಹೆಸರನ್ನು ಬರ್ಕೊಳ್ತಾನೆ. ಘಟಕವಾರು ಕಿರು ಪರೀಕ್ಷೆ, ಘಟಕವಾರು ಕಿರು ಪರೀಕ್ಷೆ ನ್ಯೂ ಸಿಲೆಬಸ್ ಪ್ರಕಾರ ಇದು ಮೊದಲನೇ ಒಂದು ಘಟಕವಾರು ಕಿರು ಪರೀಕ್ಷೆ, ಒಂದನೇ ಕಿರು ಪರೀಕ್ಷೆ. ಘಟಕ ಯಾವುದು ಅಂದ್ರೆ 8ನೇದ್ದು ತ್ರಿಕೋನಮಿತಿಯ ಪ್ರಸ್ತಾವನೆ ಅಂದ್ರೆ ಟ್ರಿಗ್ನೋಮೆಟ್ರಿ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ 5 ಕಿರು ಪರೀಕ್ಷೆಗಳಲ್ಲಿ ಮೊದಲನೇ ಕಿರು ಪರೀಕ್ಷೆಯನ್ನು ನೋಡ್ತಾ ಹೋಗೋಣ. ಇಲ್ಲಿ ಒಟ್ಟು 20 ಅಂಕಗಳು, 45 ನಿಮಿಷ, ತರಗತಿ 10, ವಿಷಯ ಗಣಿತ. ಈ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. 1 ಅಂಕದ 2 ಪ್ರಶ್ನೆಗಳು, ಒಟ್ಟು 2 ಅಂಕಗಳು. Sine theta is equal to 3/5 ಆದರೆ 2 ಸೈನ್ ಥೀಟಾದ ಬೆಲೆ ಎಷ್ಟು ಅಂತ. ಎ ಆಪ್ಷನ್ 3/10, ಬಿ ಇದು 6/10, ಸಿ ಇದು 6/5, ಡಿ ಇದು 1 ಅನ್ನುವಂಥ ಉತ್ತರ. ಸರಿಯಾದ ಉತ್ತರವನ್ನು ಇಲ್ಲಿ ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ನೆಕ್ಸ್ಟ್ ಎರಡನೇ question, sine 60 degree into cos 30 ಡಿಗ್ರಿಯ ಬೆಲೆ. ಎ ಉತ್ತರ 1/4, ಬಿ ಇದು √3/4, ಸಿ ಇದು 3/4, ಡಿ ಇದು 1/2 ಅನ್ನುವಂಥ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 1 × 2 ಅಂದ್ರೆ 2 ಅಂಕಗಳು. 15 ಕಾಟ್ ಎ is equal to 8 ಆದರೆ ಟ್ಯಾನ್ ಎ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ನಾಲ್ಕನೇದು, ತ್ರಿಭುಜ ABC ಯಲ್ಲಿ AB ಲಂಬವಾಗಿದೆ BC, ಕೋನ ABC is equal to 30 degree, AB is equal to 15 metre ಆದಾಗ BC ಅನ್ನ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಒಂದು ಅಂಕದ ಪ್ರಶ್ನೆ. ಇನ್ನು ಮೂರನೇ ಪ್ರಶ್ನೆ, 2 ಅಂಕದ ಪ್ರಶ್ನೆಗಳು, ಒಟ್ಟು ಇಲ್ಲಿ 3 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳಿಲ್ಲಿ 6. 1 plus cos theta divided by 1 minus cos theta is equal to cosec theta plus cot theta whole square ಎಂದು ಸಾಧಿಸಿ. ಆರನೇದು cos A plus B is equal to 0 ಮತ್ತು sin A minus B is equal to 1/2 ಆದಾಗ ಎ ಮತ್ತು ಬಿ ಗಳ ಬೆಲೆಗಳನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಏಳನೇ ಪ್ರಶ್ನೆ, sin 30 degree into cos 60 degree plus cos 30 degree into sin 30 degree is equal to sin 90 degree ಅಂತ ಉತ್ತರವನ್ನ ಸಾಧನೆಯನ್ನು ಮಾಡ್ತಕ್ಕಂಥದ್ದು. ಇನ್ನು 3 ಅಂಕದ ಪ್ರಶ್ನೆಗಳು, ಎರಡು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಇಲ್ಲಿ ಕೂಡ 6 ಇರ್ತವೆ. ಎಂಟನೇ ಪ್ರಶ್ನೆ cos theta minus 2 cos theta cos cube theta divide by 2 sine cube theta plus sine theta is equal to cot theta ಎಂದು ಸಾಧಿಸಿ. ಒಂಬತ್ತನೇ secant A into bracket 1 minus sine A bracket close into secant A plus tan A is equal to 1 ಎಂದು ಸಾಧಿಸಿ. ಇನ್ನು 4 ಅಂಕದ ಒಂದು ಪ್ರಶ್ನೆ ಇದೆ. ಇಲ್ಲಿ ಎರಡು ಪ್ರಶ್ನೆಗಳಂದ್ರೆ ಪ್ರತಿಯೊಂದಕ್ಕೂ ಇಲ್ಲಿ ಕೊಟ್ಟಿರ್ತಕ್ಕಂಥ ಎರಡೆರಡು ಅಂಕಗಳು. ಈ ಕೆಳಗಿನವುಗಳನ್ನ ಸಾಧಿಸಿ. Square root of 1 plus sine A divide by 1 minus sine A is equal to secant A plus tan A. Square root of 1 plus cos A divided by 1 minus cos A is equal to cosec A plus cot A ಅನ್ನುವಂಥ ಪ್ರಶ್ನೆ. ಈಗ ಅದೇ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಎರಡನೇ ಕಿರು ಪರೀಕ್ಷೆ, ಘಟಕವಾರು ಕಿರು ಪರೀಕ್ಷೆ 5ರಲ್ಲಿ ಇದು ಎರಡನೆಯದ್ದು, ತ್ರಿಕೋನಮಿತಿಯ ಪ್ರಸ್ತಾವನೆ, ಟ್ರಿಗ್ನೋಮೆಟ್ರಿ. ಕಾಟ್ 90 ಡಿಗ್ರಿಯ ಬೆಲೆ A option 1/√3, B √3, C 0, D 1. ಎರಡನೇ ಪ್ರಶ್ನೆ ಸೀಕೆಂಟ್ ಸ್ಕ್ವೇರ್ ಥೀಟಾ ಮೈನಸ್ 1 ಸಮನಾದದ್ದು, ಇವುಗಳಲ್ಲಿ ಯಾವುದಕ್ಕೆ ಸಮ ಇದೆ? Tan square A, cosecant square A, cot square A, sine square A ಅನ್ನುವಂಥದ್ದು. ಎರಡನೇ ಪ್ರಶ್ನೆ ಈ ಕೆಳಗಿನವುಗಳನ್ನು ಉತ್ತರಿಸಿ. 1 ಅಂಕದ ಎರಡು ಪ್ರಶ್ನೆಗಳು. Sine theta is equal to 1 ಆದರೆ ಕಾಸ್ ಥೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ. ನಾಲ್ಕನೇ ಪ್ರಶ್ನೆ ತ್ರಿಭುಜ ABC ಯಲ್ಲಿ ಕೋನ ABC is equal to 90 degree ಮತ್ತು ACB is equal to 30 degree ಆದರೆ AB ಅನುಪಾತ AC ಯ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಇನ್ನು ಮೂರನೇ ಪ್ರಶ್ನೆ 2 ಅಂಕದ 3 ಪ್ರಶ್ನೆಗಳು, ಒಟ್ಟು 6 ಅಂಕ. Secant A into bracket 1 minus sine A bracket close secant A plus tan A is equal to 1 ಎಂದು ಸಾಧಿಸಿ. ಆರನೇದು sine A plus cosec A whole square plus cos A plus secant A whole square is equal to 7 plus tan square A plus cot square A ಎಂದು ಸಾಧಿಸಿ ಅಂತ. ಮುಂದೆ ಸಾಧಿಸಿ ಅಂತ ಬೇಕಿದಕ್ಕೆ, ಎಂದು ಸಾಧಿಸಿ, ಎಂದು ಸಾಧಿಸಿ. ನೆಕ್ಸ್ಟ್ ಪ್ರಶ್ನೆ ಏಳನೇ ಪ್ರಶ್ನೆ. ಏಳನೇ ಪ್ರಶ್ನೆಯಲ್ಲಿ ಏನಿದೆ? ತ್ರಿಭುಜ ABC ಯಲ್ಲಿ ಬಿ ಶೃಂಗದಲ್ಲಿ ಲಂಬ ಕೋನ ಏರ್ಪಟ್ಟಿದೆ. AB equal to 5 centimetre, ಕೋನ ACB equal to 30 centimetre, 30 degree ಆದರೆ BC ಮತ್ತು AC ಬಾಹುಗಳ ಉದ್ದವನ್ನು ಕಂಡುಹಿಡಿಯಿರಿ. ಇಲ್ಲಿ 3 ಅಂಕದ 2 ಪ್ರಶ್ನೆಗಳು, ಒಟ್ಟು 6 ಅಂಕಗಳು. Sine A minus B equal to 1/2, cos A plus B equal to 1/2 ಮತ್ತು 0 ಡಿಗ್ರಿಗಿಂತ ಹೆಚ್ಚು 90 ಡಿಗ್ರಿಯ ಸಮ ಅಥವಾ ಕಡಿಮೆ ಇರತಕ್ಕಂಥ ಎ ಪ್ಲಸ್ ಬಿ ಬೆಲೆ ಆದರೆ A is greater than B ಆಗಿದ್ದರೆ ಎ ಮತ್ತು ಬಿ ಬೆಲೆಯನ್ನು ಕಂಡುಹಿಡಿಯಿರಿ. ಒಂಬತ್ತನೇ cosec A minus sine A into bracket secant A minus cos A equal to 1 by tan A plus 1 by cot A ಎಂದು ಸಾಧಿಸಿ. 4 ಅಂಕದ ಪ್ರಶ್ನೆಗಳು, ಇಲ್ಲಿ ಕೂಡ 2 ಪ್ರಶ್ನೆಗಳನ್ನು ತೆಗೆದುಕೊಳ್ಳಲಾಗಿದೆ, ಒಂದೊಂದಕ್ಕೆ ಎರಡೆರಡು ಅಂಕಗಳು. Secant A plus tan A bracket close into 1 minus sine A is equal to cos A ಎಂದು ಸಾಧಿಸಿ ಅಂತ ಬೇಕು ಪ್ರಶ್ನೆ. ಸಮ ಚಿಹ್ನೆ ಕಾಸ್ ಅಂತ ಬೇಕು, ಸಮ ಚಿಹ್ನೆ ಬೇಕಿಲ್ಲಿ ಕಾಸ್ ಎ ಎಂದು ಸಾಧಿಸಿ ಆಗಬೇಕು. 1 plus tan square A divide by 1 plus cot square A is equal to theta is equal to tan square theta ಎಂದು ಸಾಧಿಸಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಮೂರನೇ ಕಿರು ಪರೀಕ್ಷೆಯನ್ನು ನೋಡೋಣ.
ಇದರ PDF link ಅನ್ನ, ಅಂದ್ರೆ ಈ ಒಂದು ವಿಡಿಯೋದ PDF link ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ಆ PDF ಅನ್ನ ತಾವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಮೂರನೇ ಘಟಕವಾರು ಕಿರು ಪರೀಕ್ಷೆಯನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. Sine A equal to 1/√2 ಆದರೆ ಈ ಕೋನ ಎನ ಅಳತೆ ಎಷ್ಟು? 90 degree, 30 degree, 45, 60 degree. Tan A equal to 1 ಆದರೆ ಸೀಕ್ಯಾಂಟ್ ಎ ಬೆಲೆ ಎಷ್ಟು ಅಂತ. 1/√3, √3, √2 ಮತ್ತು 1/√2. ಮೂರನೇ ಪ್ರಶ್ನೆ, sine square A plus cos square A plus 1 ಬೆಲೆಯನ್ನು ಕಂಡುಹಿಡಿಯಿರಿ. ನಾಲ್ಕನೇ, ಥೀಟಾ ಕೋನದ ಅಭಿಮುಖ ಬಾಹು ಮತ್ತು ಪಾರ್ಶ್ವ ಬಾಹುಗಳ ಅನುಪಾತವನ್ನು ಬರೆಯಿರಿ. ಐದನೇ ಪ್ರಶ್ನೆ, sine 60 degree into cos 30 degree plus cos 60 degree plus sine 30 degree ಇದರ ಬೆಲೆಯನ್ನು ಕಂಡುಹಿಡಿಯಿರಿ. ಆರನೇ ಪ್ರಶ್ನೆ, sine theta minus cos theta plus 1 divide by sine theta plus cos theta minus 1 is equal to 1 by secant theta minus tan theta is equal to, ಇದನ್ನ secant square theta is equal to 1 plus tan square theta ಈ ನಿತ್ಯ ಸಮೀಕರಣ ಬಳಸಿ ಇದನ್ನ ಸಾಧಿಸಿ. ಏಳನೇ ಪ್ರಶ್ನೆ, ಸೈನ್ ಎ, ಸೀಕ್ಯಾಂಟ್ ಎ ಮತ್ತು ಟ್ಯಾನ್ ಎ ತ್ರಿಕೋನಮಿತಿ ಅನುಪಾತಗಳನ್ನು ಕಾಟ್ ಎ ರೂಪದಲ್ಲಿ ಬರೆಯಿರಿ. ಇನ್ನ 3 ಅಂಕದ 2 ಪ್ರಶ್ನೆಗಳು. ಒಂದನೇದ್ದು ಎಂಟನೇ, 1 plus cot A minus cosec A, 1 plus tan A plus secant A is equal to 2 ಎಂದು ಸಾಧಿಸಿ. Tan square theta plus cot square theta plus 2 is equal to secant square theta into cosecant square theta ಎಂದು ಸಾಧಿಸಿ. 4 ಅಂಕದ ಪ್ರಶ್ನೆಗಳು. ಇಲ್ಲಿಯೂ ಕೂಡ ಎರಡೆರಡು ಪ್ರಶ್ನೆಗಳನ್ನು ತೆಗೆದುಕೊಳ್ಳಲಾಗಿದೆ, ಪ್ರತಿಯೊಂದಕ್ಕೂ ಎರಡೆರಡು ಅಂಕ. 2 sine 2 theta is equal to √3 ಆದರೆ ಥೀಟಾದ ಬೆಲೆ ಕಂಡುಹಿಡಿಯಿರಿ. 2 into cos square 45 degree plus tan square 60 degree bracket close minus 6 into sine square 45 degree minus tan square 30 degree is equal to 6 ಎಂದು ಸಾಧಿಸಿ. ಈಗ ಅದೇ ಘಟಕದ ನಾಲ್ಕನೇ ಕಿರು ಪರೀಕ್ಷೆಯನ್ನು ನೋಡೋಣ. ಇಲ್ಲಿ ಇಂಪಾರ್ಟೆಂಟ್ ಇರ್ತಕ್ಕಂಥ ಪ್ರಶ್ನೆಗಳಿವೆ. Sine A divide by 1 plus cos A ಈ ಕೆಳಗಿನವುಗಳಲ್ಲಿ ಇದಕ್ಕೆ ಯಾವುದು ಸಮನಾಗಿದೆ? 4 ಉತ್ತರಗಳನ್ನು ನೋಡಬೇಕು. ಇದರ ಬೆಲೆ ಇದು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಮನಾಗಿದೆ ಅಂತಕ್ಕಂಥ. ಎರಡನೇದು secant 4 theta minus secant square theta ಈ ಕೆಳಗಿನವುಗಳಲ್ಲಿ ಇದಕ್ಕೆ ಸಮನಾದದ್ದು. ಇದು ಕೂಡ ಇದನ್ನು ಬಿಡಿಸಿದಾಗ ಈ ಕೆಳಗಿನ 4 ಉತ್ತರಗಳಲ್ಲಿ ಯಾವ ಉತ್ತರವನ್ನ ಕರೆಕ್ಟ್ ಆಗಿದೆ ಅಂತಕ್ಕಂಥ ಆಯ್ಕೆಯನ್ನು ಮಾಡ್ತಕ್ಕಂಥದ್ದು. Sine A minus cos A is equal to 3/4 ಆದರೆ ಸೈನ್ ಎ ಇಂಟು ಕಾಸ್ ಎ ನ ಬೆಲೆ ಕಂಡುಹಿಡಿಯಿರಿ. Sine square theta plus cos square ಥೀಟಾನ ಬೆಲೆ ಎಷ್ಟು? ಐದನೇ ಪ್ರಶ್ನೆ, tan A plus B is equal to √3 ಮತ್ತು tan A minus B is equal to 1/√3 ಆಗಿದೆ. ಇಲ್ಲಿ 0 ಬೆಲೆಗಿಂತ ಹೆಚ್ಚು ಮತ್ತು 90ಕ್ಕೆ ಸಮ ಅಥವಾ 90ಕ್ಕಿಂತ ಕಡಿಮೆ ಇರತಕ್ಕಂಥದ್ದು ಎ ಪ್ಲಸ್ ಬಿ ಬೆಲೆ ಆದರೆ ಮತ್ತು A is greater than B ಆಗಿದ್ದರೆ ಎ ಮತ್ತು ಬಿ ಬೆಲೆಯನ್ನು ಕಂಡುಹಿಡಿಯಿರಿ. ಆರನೇ ಪ್ರಶ್ನೆ, cos A divide by 1 plus sine A plus 1 plus sine A divide by cos A is equal to 2 secant A ಎಂದು ಸಾಧಿಸಿ. 2 tan square 45 degree plus cos square 30 degree minus sine square 60 degree ಬೆಲೆ ಕಂಡುಹಿಡಿಯಿರಿ. 3 ಅಂಕದ ಪ್ರಶ್ನೆಗಳು, 2 ಪ್ರಶ್ನೆಗಳಿವೆ. Sine theta minus 2 sine cube theta divide by 2 cos cube theta minus cos theta is equal to tan theta ಎಂದು ಸಾಧಿಸಿ. Cosec theta minus cot A whole square is equal to 1 minus cos A divide by 1 plus cos A ಎಂದು ಸಾಧಿಸಿ.
ಇನ್ನು ಕೊನೆಯ ಪ್ರಶ್ನೆ 10ನೇ ಪ್ರಶ್ನೆ, tan 3x is equal to sin 45 degree cos 45 degree plus sin 30 degree. ಇಲ್ಲಿ x ನ ಬೆಲೆಯನ್ನು ಕಂಡುಹಿಡಿರಿ. sin A secant A ಗಳನ್ನ cot A ರೂಪದಲ್ಲಿ ವ್ಯಕ್ತಪಡಿಸಿ. ಇನ್ನು ಕೊನೆಯ ಐದನೇ ಕಿರು ಪರೀಕ್ಷೆಯನ್ನು ನಾವು ನೋಡ್ತಾ ಇದ್ದೀವಿ. ಘಟಕ 8 ತ್ರಿಕೋನಮಿತಿಯ ಪ್ರಸ್ತಾವನೆ. ವಿಷಯ ಗಣಿತ, ತರಗತಿ 10, ಸಮಯ 45, ಅಂಕಗಳು 20. ಒಂದನೇ ಪ್ರಶ್ನೆ, sin A is equal to 3/5, cos A is equal to 4/5 ಆದರೆ sin square A plus cos square A ನ ಬೆಲೆ ಈ ಕೆಳಗಿನವುಗಳಲ್ಲಿ ಯಾವುದಿದೆ ಅಂತಕ್ಕಂಥದನ್ನ ಪ್ರಶ್ನೆಯನ್ನು ಬಿಡಿಸಿ ಅದಕ್ಕೆ ಉತ್ತರವನ್ನು ಹಾಕ್ತಕ್ಕಂಥದ್ದು. ಚಿತ್ರದಲ್ಲಿ ಅಂದ್ರೆ ಇಲ್ಲಿ ಚಿತ್ರವನ್ನು ಕೊಡಲು ಸೈನ್ ಸಿ ಅಂದ್ರೆ ಸೈನ್ ಸಿ ಕೋನಕ್ಕೆ ಸಂಬಂಧಪಟ್ಟಂತೆ ಸೈನ್ ಸಿ the ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಸೈನ್ ಥೀಟಾ ಅಂದ್ರೆ ಏನದ ಸೂತ್ರವನ್ನು ಬರೆದು ಅದರ ಬೆಲೆಯನ್ನು ಕಂಡುಹಿಡಿಯಬೇಕು. ಮೂರನೇ ಪ್ರಶ್ನೆ, ಚಿತ್ರದಲ್ಲಿ ಉನ್ನತ ಕೋನ ಅಂದ್ರೆ ಇಲ್ಲಿ ಗುರುತು ಮಾಡಲಾಗಿದೆ ಥೀಟಾ, ಈ ಥೀಟಾದ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ನಾಲ್ಕನೇ ಪ್ರಶ್ನೆ, sine 30 degree plus cos 60 degree ಬೆಲೆ ಎಷ್ಟು? ಐದನೇ ಪ್ರಶ್ನೆ, ತ್ರಿಭುಜ ABC ಯಲ್ಲಿ B 90 degree, tan A equal to 1/√3 ಆದ್ರೆ sine A into cos C plus cos A into sine C ಬೆಲೆಯನ್ನು ಕಂಡುಹಿಡಿಯಿರಿ. ಆರನೇ ಪ್ರಶ್ನೆ, ಎ ಮತ್ತು ಬಿ ಲಘು ಕೋನಗಳಾಗಿದ್ದು cos A equal to cos B ಆಗಿದೆ, ಕೋನ ಮತ್ತು ಎ is equal to ಕೋನ ಬಿ ಎಂದು ಸಾಧಿಸಿ. ಏಳನೇದು, cos 45 degree by secant 30 degree plus cosec 30 degree ಇದರ ಬೆಲೆಯನ್ನು ಕಂಡುಹಿಡಿಯಿರಿ. ಮೂರು ಅಂಕದ ಪ್ರಶ್ನೆಗಳು, cot A minus cos A divide by cot A plus cos A is equal to cosec A minus 1 divide by cosec A plus ಎಂದು ಸಾಧಿಸಿ. 1 plus secant A divide by secant A is equal to sine square A divide by 1 minus cos A ಎಂದು ಸಾಧಿಸಿ. ಕೊನೆಯ ಪ್ರಶ್ನೆ 4 ಅಂಕದ ಪ್ರಶ್ನೆ, cosecant square theta is equal to 1 plus cot square theta. ಈ ನಿತ್ಯ ಸಮೀಕರಣವನ್ನು ಬಳಸಿ cos theta minus sine theta plus 1 divide by cos theta plus sine theta minus 1 is equal to cosec theta plus cos theta cot theta ಎಂದು ಸಾಧಿಸಿ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ನಾನು ಪ್ರತಿ ಘಟಕಕ್ಕೆ ಐದೈದು ಕಿರು ಪರೀಕ್ಷೆಗಳನ್ನ, ಅದು ಸ್ಕೋರ್ ಮೋರ್ ಅನ್ನುವಂಥದ್ದು ಅಂದ್ರೆ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳ ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ ಇರುವಂತಹ ಪ್ರಶ್ನೆಗಳನ್ನು ಇಲ್ಲಿ ತೆಗೆದುಕೊಂಡಿದ್ದೇನೆ. ಯಾರು ಸ್ಕೋರ್ ಮಾಡುವಂತ ವಿದ್ಯಾರ್ಥಿಗಳಿದ್ದಾರೆ ಆ ವಿದ್ಯಾರ್ಥಿಗಳು ಈ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೇ ಆದರೆ ಆ ವಿದ್ಯಾರ್ಥಿಗಳು ಹೆಚ್ಚು ಅಂಕಗಳನ್ನು ಗಳಿಸಬಹುದು ಅಂತಕ್ಕಂಥದ್ದು. ಮತ್ತು ನಿಮ್ಮ ಶಿಕ್ಷಕರಿಗೂ ಕೂಡ ತಾವು ಇಲ್ಲಿ ಬಿಡಿಸಿರ್ತಕ್ಕಂಥ ಪ್ರಶ್ನೆಗಳನ್ನು ತೋರಿಸಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಶಿಕ್ಷಕರನ್ನು ತಾವು ಸಂಪರ್ಕಿಸಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.